ಸರ್ಕಾರಿ ಶಾಲೆಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವುದನ್ನು ಮನಗಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯಗಳ ಸುಧಾರಣೆಗಾಗಿ ಕಳೆದ 30 ವರ್ಷಗಳ ಹಿಂದೆ ಜ್ಞಾನದೀಪ ಶಿಕ್ಷಣ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಜಾರಿಗೆ ತಂದರು. ಜ್ಞಾನದೀಪ ಶಿಕ್ಷಣ ಎನ್ನುವ ಕಾರ್ಯಕ್ರಮದಡಿಯಲ್ಲಿ ಶಿಕ್ಷಕರ ಕೊರತೆ ಇರುವ ಸರ್ಕಾರಿ ಹಾಗೂ ಆಯ್ದ ಅನುದಾನಿತ ಪ್ರಾಥಮಿಕ ಶಾಲೆಗಳಿಗೆ ಸ್ವಯಂ ಸೇವಕ ಶಿಕ್ಷಕ ಶಿಕ್ಷಕಿಯರನ್ನ ಒದಗಿಸಲಾಗುತ್ತಿದ್ದು, ಪ್ರಸ್ತುತ ವರ್ಷವೂ ಕೂಡ 1030 ಸ್ವಯಂ ಸೇವಕ ಶಿಕ್ಷಕ ಶಿಕ್ಷಕಿಯರು ವಿವಿಧ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಜ್ಞಾನದೀಪ ಶಿಕ್ಷಣ ಅಂದ್ರೆ ಏನು? ವೀರೇಂದ್ರ ಹೆಗ್ಗಡೆಯವರು ಈ ಕಾರ್ಯಕ್ರಮವನ್ನ ಜಾರಿಗೆ ತಂದ ನಂತರದಲ್ಲಿ ಸರ್ಕಾರಿ ಶಾಲೆಗಳು ಎಷ್ಟರ ಮಟ್ಟಿಗೆ ಸುಧಾರಿಸುತ್ತಿದೆ?
ಈ ಜ್ಞಾನದೀಪ ಕಾರ್ಯಕ್ರಮವನ್ನು ಪೂಜ್ಯರು ಅದನ್ನ ಸುಮ್ಮನೆ ಮಾಡಿಲ್ಲ, ಬಹಳಷ್ಟು ಅಧ್ಯಯನ ಮಾಡಿ, ಮಾತೃಶ್ರೀ ಅಮ್ಮನವರು ಬಹಳಷ್ಟು ಅಧ್ಯಯನ ಮಾಡಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಯಾಕೆ ಕಡಿಮೆ ಆಗ್ತಿದೆ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನು, ಈ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನ ಮಾಡಿದಾಗ ಕೆಲವೊಂದು ಪ್ರಮುಖ ಕಾರಣಗಳನ್ನ ಕಂಡುಕೊಳ್ಳಲಾಯಿತು. ಅಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇನ್ಫ್ರಾಸ್ಟ್ರಕ್ಚರ್, ಅಲ್ಲಿ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳಿತ್ತು. ಇದನ್ನು ಮನಗಂಡ ಪೂಜ್ಯರು ಸರ್ಕಾರಿ ಶಾಲೆಗಳ ಕಟ್ಟಡದ ದುರಸ್ತಿಗೆ, ಹೊಸ ಒಂದು ಕೊಠಡಿಯ ನಿರ್ಮಾಣಕ್ಕೆ ಬಹಳ ದೊಡ್ಡ ಮೊತ್ತದ ಗ್ರಾಂಟ್ ಅನ್ನ ಯೋಜನೆ ಮೂಲಕ ಕೊಡಲಿಕ್ಕೆ ಶುರು ಮಾಡಿದರು. ನಿಮ್ಗೆ ಆಶ್ಚರ್ಯ ಆಗ್ಬೋದು ಎಷ್ಟು ಸಂಖ್ಯೆಯ ಶಾಲೆಗಳಿಗೆ ಪೂಜ್ಯರು ಗ್ರಾಂಟ್ ಕೊಟ್ಟಿದ್ದಾರೆ ಅಂತ. ಸರ್ಕಾರಿ ಶಾಲೆಗಳಿಗೆ ಇಲ್ಲಿಯವರೆಗೆ 6800 ಸರ್ಕಾರಿ ಶಾಲೆಗಳಿಗೆ ಪೂಜ್ಯರು ಕಟ್ಟಡ ನಿರ್ಮಾಣಕ್ಕೆ, ದುರಸ್ತಿಗೆ ಧನ ಸಹಾಯ ಮಾಡಿದ್ದಾರೆ. ಮತ್ತೊಂದು ಅಂಶವನ್ನು ಪೂಜ್ಯರು ಕಂಡುಕೊಂಡ್ರು, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಕೆಳಗಡೆ ಕೂರ್ತಾರೆ. ಈಗ ಗೊತ್ತಿದೆ ನಿಮಗೆ ಮಕ್ಕಳನ್ನ ಪೋಷಕರು ಎಷ್ಟು ಪ್ರೀತಿಸ್ತಾರೆ, ಯಾವ ರೀತಿಯ ಸವಲತ್ತುಗಳನ್ನ ಅವ್ರಿಗೆ ಮನೆಯಲ್ಲಿ ಕೊಡ್ತಾರೆ ಅಂತೇಳಿ. ಹಾಗಾಗಿ ಮಕ್ಕಳನ್ನ ಆಕರ್ಷಣೆ ಮಾಡಬೇಕು ಸರ್ಕಾರಿ ಶಾಲೆಗಳಂತ ಹೇಳಿ ಕಳೆದ ಒಂದು ದಶಕದ ಹಿಂದೆ ಪೂಜ್ಯರು ಯೋಚನೆ ಮಾಡಿರ್ತಕ್ಕಂಥದ್ದು ಅವರ ಆಸನದ ವ್ಯವಸ್ಥೆಯನ್ನು ಕೂಡ ನಾವು ಉತ್ಕೃಷ್ಟ ಮಾಡಬೇಕು. ಬಹುಶಃ ನೀವು ಇವತ್ತು ನೋಡ್ತಾ ಇದ್ದೀರಿ, ಇಂತಹ ಉತ್ಕೃಷ್ಟ ಗುಣಮಟ್ಟದ ಬೆಂಚ್ ಡೆಸ್ಕ್ ಅನ್ನ ಪೂಜ್ಯರು ಸರ್ಕಾರಿ ಶಾಲೆಗಳಿಗೆ ಪ್ರತಿ ವರ್ಷ ಸುಮಾರು 4,000ದಿಂದ 5,000 ಸಂಖ್ಯೆಯಷ್ಟು ಕೊಡ್ತಾ ಇದ್ದಾರೆ. ಇಲ್ಲಿಯವರೆಗೆ ಸುಮಾರು 72,000ಕ್ಕಿಂತಲೂ ಹೆಚ್ಚು ಬೆಂಚ್ ಡೆಸ್ಕ್ ಅನ್ನು ಪೂಜ್ಯರು ಸರ್ಕಾರಿ ಶಾಲೆಗಳಿಗೆ ನೀಡಿದ್ದಾರೆ. ಈ ಸಾರಿ ಯಾಕಂದ್ರೆ ಪ್ರತಿ ವರ್ಷ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರಾಂತ್ಯಗಳನ್ನು ವಿಂಗಡಿಸ್ತೇವೆ, ಒಂದೊಂದು ವರ್ಷ ಒಂದೊಂದು ಪ್ರಾಂತ್ಯಕ್ಕೆ ಕೊಡ್ತಾರೆ. ಈ ವರ್ಷ ದಕ್ಷಿಣ ಕನ್ನಡ ಉಡುಪಿ ಪ್ರಾಂತ್ಯಕ್ಕೆ ಪೂಜ್ಯರು ನೀಡಿದ್ದಾರೆ. ಸುಮಾರು 507 ಶಾಲೆಗಳಿಗೆ ಸುಮಾರು 4044 ಬೆಂಚ್ ಡೆಸ್ಕ್ಗಳನ್ನ ಈ ವರ್ಷದ ಜ್ಞಾನದೀಪ ಕಾರ್ಯಕ್ರಮದಲ್ಲಿ ಪೂಜ್ಯರು ನೀಡ್ತಾ ಇದ್ದಾರೆ.
ಹೌದು, ಜ್ಞಾನದೀಪ ಶಿಕ್ಷಣ ಕಾರ್ಯಕ್ರಮದಡಿಯಲ್ಲಿ ಶಾಲಾ ಶಿಕ್ಷಣ ಮಟ್ಟ ಸುಧಾರಣೆ, ಕಲಿಕಾ ವಾತಾವರಣ ಸುಧಾರಣೆ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತರಲಾಯಿತು. ಶಾಲಾ ಕೊಠಡಿ, ಶಾಲಾ ಶೌಚಾಲಯ, ಶಾಲಾ ಆಟದ ಮೈದಾನ, ಶಾಲಾ ರಂಗಮಂದಿರ, ಶಾಲಾ ಆವರಣ, ಶಾಲಾ ಕಟ್ಟಡಗಳ ದುರಸ್ತಿ, ಶಾಲಾ ಕುಡಿಯುವ ನೀರು, ಶಾಲಾ ವಿದ್ಯುದೀಕರಣ, ಶಾಲಾ ಮೂಲಭೂತ ಸೌಕರ್ಯಗಳಿಗಾಗಿ ಸಹಾಯಧನ ನೀಡಲಾಗುತ್ತಿದ್ದು, ಇದಕ್ಕಾಗಿ ಇದುವರೆಗೆ ಒಟ್ಟು ರೂಪಾಯಿ 38.1 ಕೋಟಿ ಪೂರಕ ಅನುದಾನವನ್ನು ನೀಡಲಾಗಿದೆ. ಯೋಜನೆಯ ಸ್ವಸಹಾಯ ಸಂಘಗಳ ಬಡ ಸದಸ್ಯರ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ತಾಂತ್ರಿಕ ಮತ್ತು ವೃತ್ತಿಪರ ಕೋರ್ಸ್ಗಳಿಗೆ ಯೋಜನೆಯ ವತಿಯಿಂದ ಸುಜ್ಞಾನ ನಿಧಿ ಶಿಷ್ಯ ವೇತನ ನೀಡಲಾಗುತ್ತಿದ್ದು, ಇದುವರೆಗೆ ರಾಜ್ಯದ 96,894 ವಿದ್ಯಾರ್ಥಿಗಳಿಗಾಗಿ ರೂಪಾಯಿ 114.50 ಕೋಟಿ ಮೊತ್ತದ ವಿದ್ಯಾರ್ಥಿ ವೇತನ ನೀಡಲಾಗಿದೆ. ಅಷ್ಟೇ ಅಲ್ಲ, ಗ್ರಾಮೀಣ ಶಾಲೆಗಳಿಗೆ ಪೀಠೋಪಕರಣಗಳ ಕೊಡುಗೆಯನ್ನು ಕೂಡ ನೀಡಲಾಗ್ತಿದೆ. ಜ್ಞಾನದೀಪ ಶಿಕ್ಷಣ ಕಾರ್ಯಕ್ರಮದಡಿಯಲ್ಲಿ ಪೀಠೋಪಕರಣಗಳ ಕೊರತೆ ಇರುವ ಗ್ರಾಮೀಣ ಸರ್ಕಾರಿ ಶಾಲೆಗಳಿಗೆ ಡೆಸ್ಕ್ ಬೆಂಚ್ಗಳನ್ನು ಕೂಡ ಒದಗಿಸಲಾಗ್ತಿದೆ. ಇದರಂತೆ ಶಾಲೆಗಳಿಗೆ ಗರಿಷ್ಠ 10 ಜೊತೆ ಡೆಸ್ಕ್ ಬೆಂಚ್ಗಳನ್ನು ಒದಗಿಸಲಾಗುತ್ತಿದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆಯ ವತಿಯಿಂದಲೇ ಶಾಲೆಗಳಿಗೆ ತಲುಪಿಸುವ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಿದೆ. ಇದಕ್ಕಾಗಿ 20% ಮೊತ್ತವನ್ನ ಶಾಲಾಭಿವೃದ್ಧಿ ಸಮಿತಿಗಳು ಭರಿಸಿದ್ರೆ, ಉಳಿದ 80% ಮೊತ್ತವನ್ನ ಕ್ಷೇತ್ರದಿಂದ ಭರಿಸಲಾಗುತ್ತಿದೆ. ಪ್ರಸ್ತುತ ವರ್ಷ ರಾಜ್ಯದ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಮತ್ತು ಕಾಸರಗೋಡು ಜಿಲ್ಲೆಯ ವಿವಿಧ ತಾಲೂಕುಗಳ 507 ಶಾಲೆಗಳಿಗೆ 4044 ಜೊತೆ ಡೆಸ್ಕ್ ಬೆಂಚ್ಗಳನ್ನು ವಿತರಣೆ ಮಾಡಲಾಗುತ್ತಿದ್ದು, ಇದಕ್ಕಾಗಿ ಒಟ್ಟು ರೂಪಾಯಿ 2.75 ಕೋಟಿ ಮೊತ್ತ ವಿನಿಯೋಗಿಸಲಾಗುತ್ತಿದೆ. ಇದರಿಂದಾಗಿ ಸುಮಾರು 20,220 ವಿದ್ಯಾರ್ಥಿಗಳಿಗೆ ಪ್ರಯೋಜನವಾಗಲಿದೆ. ಇದುವರೆಗೆ ರಾಜ್ಯದ ಒಟ್ಟು 11,000 ಶಾಲೆಗಳಿಗೆ 72,000 ಜೊತೆ ಡೆಸ್ಕ್ ಬೆಂಚ್ಗಳನ್ನು ವಿತರಿಸಲಾಗಿದೆ. ಇದಕ್ಕಾಗಿ ರೂಪಾಯಿ 26.00 ಕೋಟಿ ಅನುದಾನ ವಿನಿಯೋಗಿಸಲಾಗಿದೆ.
ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಬೇಕು ಅಂತೇಳಿ ಈಗ ಅನಿಲ್ ಅವರು ಹೇಳಿದರು, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಸ್ಥಾನಗಳಿಗೆ ಹೋಗಿದ್ದಾರೆ ಅಂತ. ಯಾರು ಇವತ್ತು ದೊಡ್ಡ ಸ್ಥಾನಗಳಿಗೆ ಹೋಗಿದ್ದಾರೆ ಅವರ ಪೇಟೆಯಲ್ಲಿ ಓದಿದವರಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಓದಿದವರು. ಹಾಗಾಗಿ ಸರ್ಕಾರಿ ಶಾಲೆಗಳಿಗೆ ತಿರಸ್ಕಾರ ಮಾಡೋದು ಸರಿಯಲ್ಲ. ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಕಳಿಸಿ ಅಂತ ನಾನು ಮಕ್ಕಳನ್ನು ಕೇಳ್ತಾ ಇದ್ದೆ. ಮತ್ತು ಅಲ್ಲಿ ಈ ಕನಿಷ್ಠವಾದಂಥ ವ್ಯವಸ್ಥೆಗಳಿಲ್ಲದೆ ಶಾಲೆಗೆ ಮಕ್ಕಳನ್ನು ಕಳಿಸೋದಿಲ್ಲ. ಈಗ ಎಲ್ಲ ಕಡೆ ಬಸ್ ಬೇಕೇ ಬೇಕು ಮಕ್ಕಳಿಗೆ. ಬಸ್ ಅಥವಾ ರಿಕ್ಷಾ ಇಲ್ಲದ್ರೆ ಶಾಲೆಗೆ ಹೋದಾಗ ಬೈಂದೂರು ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಸ್ವತಃ ಬಸ್ ಬಿಟ್ಕೊಂಡು ಹೋಗಿ ಮಕ್ಕಳನ್ನು ಕರ್ಕೊಂಡು ಬಂದು ಶಾಲೆಗೆ ಬಿಡ್ತಾರೆ. ಶಾಲೆಗೆ ಮಕ್ಕಳೇ ಇಲ್ಲ. ಶಾಲೆಗೆ ಮಕ್ಕಳು ಬೇಕು ಅಂತ ಆದರೆ ಬಸ್ ಇಡಿ, ಬಸ್ನಲ್ಲಿ ತಂದು ತಗೊಂಡು ಬನ್ನಿ ಅಂತ ಹೇಳ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಪೀಠೋಪಕರಣಗಳಿಲ್ಲದೆ ಅಲ್ಲಿ ಬಂದು ನೆಲದಲ್ಲಿ ಕೂತ್ಕೊಳ್ಳಿಕ್ಕೆ ಯಾರೂ ತಯಾರಿಲ್ಲ. ಮೊದಲ ನೆಲದಲ್ಲಿ ಕೂತ್ಕೊಳ್ತಿದ್ರು, ಮರದಲ್ಲಿ ಕೂಡ, ಮರದ ಕೆಳಗೆ ಕೂಡ ಕುಳಿತು. ಈಗ ಈಗಲೂ ಕೂಡ ಕೆಲವು ಚಿತ್ರ ಬರೀಬೇಕಾದ್ರೆ ಮರದ ಕೆಳಗೆ ವಿದ್ಯಾರ್ಥಿಗಳು, ಅಲ್ಲೇ ಒಬ್ಬರು ಹೆಡ್ ಮಾಸ್ಟರ್ ಬೆತ್ತ ಹಿಡ್ಕೊಂಡು ಹೇಳಿ ನಿಂತಿದ್ರು. ಇದು ಶಾಲೆಯ ಒಂದು ಚಿಹ್ನೆ. ಅದು ಒಂದು ಬೆತ್ತ ಬೇಕು ಮತ್ತು ಮರದ ಅಡಿಯಲ್ಲಿ ಕುಳಿತು ಪಾಠ ಹೇಳಿಕೊಡಬೇಕು.
ಈಗ ಅದು ಅಗತ್ಯವೇ ಇಲ್ಲ. ಎಲ್ಲ ಕಡೆ ಒಂದು ಕ್ಲಾಸ್ ರೂಮ್ಗಳನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ನಮ್ಮ ಯೋಜನೆಯಿಂದ ಕೂಡ ಆನಂದ ಸುವರ್ಣ ಈಗ ಎಲ್ಲ ಶಾಲೆಗಳಿಗೆ ಫರ್ನಿಚರ್ಸ್ ಕೊಡೋದ್ರ ಜೊತೆಗೆ ಅವರ ಶೌಚಾಲಯಗಳು ಮತ್ತು ಅದಕ್ಕೆ ಬೇಕಾದಂಥ ಅಧ್ಯಾಪಕರು ಮತ್ತು ಅದಕ್ಕೆ ಬೇಕಾದಂಥ ಪೀಠೋಪಕರಣ ಎಲ್ಲವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮುಂದಿನ ದಿವಸಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಪೀಠೋಪಕರಣ ಕೊಡ್ತಾ ಇದ್ದಾರೆ. ಅದನ್ನು ಅವರು ಸರಿಯಾಗಿ ಬಳಸಿ ನಮ್ಮ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಬೇಕು ಮತ್ತು ಸರ್ಕಾರದಿಂದ ಆದಷ್ಟು ಹೆಚ್ಚು ನೇಮಕಾತಿ, ಅಧ್ಯಾಪಕರ ನೇಮಕಾತಿ ಆಗಲಿ ಎಂದು ನಾನು ಬಯಸುತ್ತಾ ಇವತ್ತಿನ ಈ ಕೊಡುಗೆಯನ್ನು ಸ್ವೀಕರಿಸಿದ ಎಲ್ಲ ಶಾಲೆಯವರಿಗೂ ಕೂಡ ಫರ್ನಿಚರ್ ಬೆಂಚು ಡೆಸ್ಕ್ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಬಳಸ್ಕೊಳ್ಳಿ, ಅದರಿಂದ ನಿಮ್ಮ ಶಾಲೆ ವೃದ್ಧಿ ಆಗಲಿ ಅಂತ ಹಾರೈಸುತ್ತಾ ಮತ್ತೊಮ್ಮೆ ಶ್ರೀ ಮಂಜುನಾಥ ಸ್ವಾಮಿ ನಿಮಗೆ ಈ ಪ್ರೇರಣೆ ಕೊಟ್ಟು ಕ್ಷೇತ್ರದ ವತಿಯಿಂದ ಇಂಥ ಒಳ್ಳೆಯ ಕಾರ್ಯವನ್ನು ನಡೆಸೋದಕ್ಕೆ ಅನುವು ಮಾಡಿಕೊಡೋದಕ್ಕೆ ಸ್ವಾಮಿ ಕೂಡ ಪ್ರಾರ್ಥಿಸಿ ಎಲ್ಲ ಅಧ್ಯಾಪಕರಿಗೆ, ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಶುಭವನ್ನು ಹಾರೈಸಿ ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸಿ ಇದನ್ನು ಸ್ವೀಕಾರ ಮಾಡಿದಂಥ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು ಕೂಡ ಜಿಲ್ಲಾ ಪಂಚಾಯತ್ ಇವರು ಕೂಡ ವಂದಿಸಿ ಅವರು ಅಭಿನಂದನೆ ಸಲ್ಲಿಸಿ ಇದನ್ನು ಚೆನ್ನಾಗಿ ಇದನ್ನು ನಿರ್ವಹಿಸಿಕೊಳ್ಳಿ ಅಂತ ಹೇಳಿ ನಿಮ್ಮ
ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರ ಅಂದ್ರೆ MRF ಯಾವ ರೀತಿಯಾಗಿ ಕಾರ್ಯ ಮಾಡುತ್ತೆ? ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟ ಗ್ರಾಮ ಪಂಚಾಯತ್ಗಳ ಮೂಲಕ ಸಂಗ್ರಹವಾದ ಒಣಕಸಗಳನ್ನ ಟ್ರಕ್ ಮೂಲಕ ಈ ಘಟಕಕ್ಕೆ ತಂದು ವಿವಿಧ ರೀತಿಯಲ್ಲಿ ವರ್ಗೀಕರಣ ನಡೆಸಿ ಸಂಸ್ಕರಣಾ ಘಟಕಗಳಿಗೆ ನೀಡುವ ಕೇಂದ್ರ ಇದಾಗಿದೆ. ಇದೇ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರ MRF.
ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಪೂಜ್ಯರ ಇನ್ನೊಂದು ನೂರಾರು ಇನಿಷಿಯೇಟಿವ್ಸ್ ಅನ್ನು ಪೂಜ್ಯರು ಮಾಡಿದ್ದಾರೆ. ಆದರೆ 10-15 ವರ್ಷಗಳ ಹಿಂದೆ ಅವರು ಕಲ್ಪನೆ ಮಾಡಿರ್ತಕ್ಕಂಥದ್ದು ಸ್ವಚ್ಛ ಭಾರತದ ಕಲ್ಪನೆ. ಧಾರ್ಮಿಕ ಕ್ಷೇತ್ರಗಳು ಸ್ವಚ್ಛವಾಗಿರಬೇಕು, ಒಂದು ಊರು ಸ್ವಚ್ಛವಾಗಿರಬೇಕು, ಸಾರ್ವಜನಿಕ ಸ್ಥಳಗಳು ಸ್ವಚ್ಛವಾಗಿರಬೇಕು. ಆ ಒಂದು ದೃಷ್ಟಿಯಲ್ಲಿ ಒಂದು ದಶಕದ ಹಿಂದೆ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಸ್ವಚ್ಛತಾ ಆಂದೋಲನವನ್ನು ಪ್ರಾರಂಭ ಮಾಡಿದರು. ಆ ಸ್ವಚ್ಛತಾ ಆಂದೋಲನ ಅನೇಕ ರೂಪುರೇಷೆಗಳನ್ನು ಪಡೆದುಕೊಂಡು ನಮ್ಮ ಸ್ವಸಹಾಯ ಸಂಘದವ್ರನ್ನ ನಾವು ಅವರಿಗೆ ಅರಿವನ್ನು ಮೂಡಿಸಿ ಅವರವರ ಊರುಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಧಾರ್ಮಿಕ ಸ್ಥಳಗಳಲ್ಲಿ ನಾವು ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥ ಮಾಡ್ತಕ್ಕಂಥ ಪ್ರೇರಣೆಯನ್ನು ಕೊಟ್ಟಿದ್ದೇವೆ. ಅದನ್ನು ಒಂದು ರೀತಿಯಲ್ಲಿ ಸಾಂಕೇತಿಕವಾಗಿ ಸಮೂಹದ ರೀತಿಯಲ್ಲಿ ಪ್ರತಿ ವರ್ಷ 2 ಬಾರಿ ಸ್ವಚ್ಛತಾ ಆಂದೋಲನ ಮಾಡ್ತೇವೆ. ಆಗಸ್ಟ್ 15 ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತವಾಗಿ ಆ ಊರಿನ ಪ್ರಮುಖ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು, ಹಿಂದೂ ಧಾರ್ಮಿಕ ಕ್ಷೇತ್ರಗಳು, ಮಂದಿರಗಳು, ಬಸದಿಗಳು, ಚರ್ಚ್ಗಳು, ಮಸೀದಿಗಳನ್ನು ಕೂಡ ಸ್ವಚ್ಛಗೊಳಿಸ್ತಕ್ಕಂಥ ಬಹಳ ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಬಂದಿದ್ದೇವೆ. ಇಲ್ಲಿಯವರೆಗೆ ಸುಮಾರು 1,50,000 ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಈ ಒಂದು ಅಭಿಯಾನದಲ್ಲಿ ಸ್ವಚ್ಛಗೊಂಡಿದೆ. ಪ್ರತಿ ವರ್ಷ ಜನವರಿ 14 ಮಕರ ಸಂಕ್ರಾಂತಿಯ ದಿನ ಹಾಗೂ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆಯ ದಿನ ಇಡೀ ರಾಜ್ಯಾದ್ಯಂತ ಒಂದು ಸ್ವಚ್ಛತಾ ದೊಡ್ಡ ಆಂದೋಲನ ನಡೆಯುತ್ತೆ. ನಂತರ ಅಂತಹ ಕೇಂದ್ರಗಳನ್ನು ನಿರಂತರವಾಗಿ ಸ್ವಚ್ಛತೆಯಾಗಿ ಇಟ್ಕೊಳ್ಬೇಕು ಅನ್ನೋ ಒಂದು ಅರಿವು ಜವಾಬ್ದಾರಿಯನ್ನು ಕೂಡ ಆ ಸಜ್ಜನರಿಗೆ, ಸಾರ್ವಜನಿಕರಿಗೆ ನಾವು ನೀಡ್ತೇವೆ.
ಘನತ್ಯಾಜ್ಯದ ಬಗ್ಗೆ ಪೂಜ್ಯರು ಅಮ್ಮನವರು ಅನೇಕ ಕಾರ್ಯಕ್ರಮ ಮಾಡಿದರು. ಒಂದು ಕಾಲದಲ್ಲಿ ಯೋಜನೆ ಒಂದು ಜಿಲ್ಲೆಯ ಘನತ್ಯಾಜ್ಯ ನಿರ್ವಹಣೆಯನ್ನು ಕೂಡ ಮಾಡಿತ್ತು. ಇವತ್ತು ನಾವು ತ್ಯಾಜ್ಯ ವಿಲೇವಾರಿ ಅನ್ನೋದು ಬಹಳ ದೊಡ್ಡ ಸವಾಲಾಗಿದೆ. ಬಹಳಷ್ಟು ವೈಜ್ಞಾನಿಕ ಅನ್ವೇಷಣೆಗಳು ಕೂಡ ಆಗ್ತಾ ಇದೆ. ನಾನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ಗೆ ಅಭಿನಂದನೆ ಸಲ್ಲಿಸಬೇಕು. ಬಹಳ ವೈಜ್ಞಾನಿಕವಾಗಿ ಒಂದು ವಿನೂತನ ಪ್ರಯೋಗವನ್ನು ಅವರು ಮಾಡ್ತಾ ಇದ್ದಾರೆ. ಆ ತ್ಯಾಜ್ಯ ವಿಲೇವಾರಿಯನ್ನ ಒಂದು ವೈಜ್ಞಾನಿಕವಾಗಿ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ MRF ಎನ್ನುವ ಒಂದು ತಂತ್ರಜ್ಞಾನದಲ್ಲಿ ಮಾಡ್ತಾ ಇದ್ದಾರೆ. ಆ ಒಂದು ವ್ಯವಸ್ಥೆಯನ್ನು ಪೂಜ್ಯರು ಬಹಳ ಶ್ಲಾಘಿಸಿ ಅವರಿಗೆ ಒಂದು ಬಹಳ ಸಪೋರ್ಟನ್ನು ನೀಡುವ ಸಲುವಾಗಿ ಪೂಜ್ಯರು ಆ ಯಂತ್ರೋಪಕರಣಗಳಿಗೆ ಮತ್ತೆ ಮುಖ್ಯವಾಗಿ ಸಾಗಾಟ ವಾಹನಕ್ಕೆ ಸುಮಾರು 46.65 ಲಕ್ಷ, ಅಂದರೆ 46 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಸಾಗಾಟ ವಾಹನವನ್ನು ಪೂಜ್ಯರು ಜಿಲ್ಲಾ ಪಂಚಾಯತಿಗೆ ಹಸ್ತಾಂತರವನ್ನು ಇವತ್ತು ಮಾಡ್ತಾ ಇದ್ದಾರೆ.
ಪ್ರಸ್ತುತ ಪ್ರಾಯೋಗಿಕ ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ, ಬಂಟ್ವಾಳ ಹಾಗೂ ಪುತ್ತೂರು ತಾಲೂಕುಗಳಲ್ಲಿ ಇಂತಹ ಮಾದರಿ ಘಟಕಗಳನ್ನು ಆರಂಭಿಸುವ ಯೋಜನೆಯನ್ನ ಜಿಲ್ಲಾ ಪಂಚಾಯತ್ ಇರಿಸಿಕೊಂಡಿದೆ. ಈ ಯೋಜನೆಯಂತೆ ಸುಮಾರು 7,150 ಚದರ ಅಡಿಯ ಕಟ್ಟಡ ನಿರ್ಮಾಣಗೊಂಡು ಪ್ರತಿದಿನ ಸುಮಾರು 7 ಟನ್ಗಳಷ್ಟು ಘನತ್ಯಾಜ್ಯಗಳನ್ನು ನಿರ್ವಹಣೆ ಮಾಡುತ್ತಂತೆ. ಇದೀಗ ಉಜಿರೆಯಲ್ಲಿ ನಿರ್ಮಾಣವಾಗುತ್ತಿರುವ ಬೆಳ್ತಂಗಡಿ ತಾಲೂಕಿನ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರಕ್ಕೆ ತಾಲೂಕಿನಾದ್ಯಂತ ಘನತ್ಯಾಜ್ಯಗಳ ಸಾಗಾಟ ಆಗುತ್ತೆ. ಅದಕ್ಕಾಗಿ ವಾಹನ ಹಾಗೂ ಯಂತ್ರೋಪಕರಣಗಳ ಒದಗಿಸುವಂತೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರಿಗೆ ಮನವಿ ಮಾಡಿತ್ತಂತೆ. ರೂಪಾಯಿ 46.65 ಲಕ್ಷದ ಸಾಗಾಟ ವಾಹನ ಮತ್ತು ಯಂತ್ರೋಪಕರಣಗಳಿಗೆ ಮಂಜೂರಾತಿಯನ್ನ ನೀಡಲಾಗಿತ್ತಂತೆ. ಇದರಂತೆ ಸಮಗ್ರ ಘನತ್ಯಾಜ್ಯ ನಿರ್ವಹಣಾ ಕೇಂದ್ರಕ್ಕೆ ಅಗತ್ಯವಿರುವ ಸಾಗಾಟ ವಾಹನ ಹಾಗೂ ಯಂತ್ರೋಪಕರಣಗಳನ್ನು ವೀರೇಂದ್ರ ಹೆಗ್ಗಡೆಯವರು ನೀಡಿದ್ದಾರೆ. ಈ ಘಟಕದ ಕಟ್ಟಡ ನಿರ್ಮಾಣವನ್ನ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ವತಿಯಿಂದ ಮಾಡಲಾಗುತ್ತಿದ್ದರೂ ಯಂತ್ರೋಪಕರಣಗಳನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ರಿಜಿಸ್ಟರ್ ವತಿಯಿಂದ ನೀಡಲಾಯಿತು.
ಮೊದಲನೇದಾಗಿ ನಾನು ಎರಡು ಮಾತು ಸ್ವಚ್ಛತಾ ಅಭಿಯಾನದ ಬಗ್ಗೆ ಹೇಳಿ ಆಮೇಲೆ ಬೆಂಚ್ ಡೆಸ್ಕ್ಗಳ ಬಗ್ಗೆ ಎರಡು ಮಾತು ಹೇಳ್ತೇನೆ. ನಮ್ಮ ದೇಶದಲ್ಲಿ ಸ್ವಚ್ಛತೆಯ ಬಗ್ಗೆ ಬಹಳ ಕಡಿಮೆ ಕಲ್ಪನೆ ಇದೆ. ನಿಜವಾಗಿ ನಮ್ಮ ದೇಶದಲ್ಲಿ ಸ್ವಾಭಾವಿಕವಾಗಿ ಈ ಪ್ರಜ್ಞೆ ಮೂಡದಿದ್ದರೆ ಸ್ವಚ್ಛತೆ ನಿರ್ವಹಿಸಲು ಸಾಧ್ಯವೇ ಇಲ್ಲ. ನಾವು ವಾಹನದಲ್ಲಿ ಓಡಾಡುವಾಗ ನೋಡ್ತೇವೆ, ಎಲ್ಲ ವಾಹನದ ಹೊರಗೆ ಕಸಗಳನ್ನು ಹಾಕ್ತಾರೆ. ಪ್ರತಿಯೊಂದು ವಾಹನದಲ್ಲಿ ಒಂದೊಂದು ಪಾತ್ರೆಗಳನ್ನು ಬಸ್ಸಲ್ಲಿ, KSRTC ಬಸ್ಸಲ್ಲಿ ಒಂದೊಂದು ತ್ಯಾಜ್ಯ ವಿಲೇವಾರಿಗೆ ಒಂದೊಂದು ಪೆಟ್ಟಿಗೆಯನ್ನು ಇಡ್ತಿದ್ರು. ಎಲ್ಲ ಅದರಲ್ಲಿ ಹಾಕಿ ಮತ್ತೆ ಅದನ್ನು ಸ್ವಚ್ಛ ಮಾಡ್ತಾರೆ. ಆದರೆ ಯಾರು ಅದರಲ್ಲಿ ಹಾಕ್ತಾ ಇರಲಿಲ್ಲ, ಅದೊಂದು ಯಾರ ಗಮನಕ್ಕೆ ಬರ್ತಾ ಇರಲಿಲ್ಲ.
ಹಾಗೆ ಎಲ್ಲ ಕಡೆ ಕೂಡ ಸ್ವಚ್ಛತೆ ಬಗ್ಗೆ ಗಮನ ಹರಿಯದಿದ್ದರೆ ದೊಡ್ಡ ಸಮಸ್ಯೆ ಆಗಿ ಅದು ಇದೆ. ಆದರೆ ಇವರೆಲ್ಲ ಎಲ್ಲಿ ಏನು ಮಾಡೋದು, ವಿಲೇವಾರಿ ಮಾಡೋದೇ ದೊಡ್ಡ ಕೆಲಸ. ವಿದೇಶದಲ್ಲಿ ಬಹಳ ದೊಡ್ಡ ದಂಧೆ ಅಂತ ಅದು. ಈ ತ್ಯಾಜ್ಯ ವಿಲೇವಾರಿ ಮಾಡೋದನ್ನು ಬಹಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡಿ ವ್ಯಾಪಾರ ಭಾವನದ ರೀತಿಯಲ್ಲಿ ಮಾಡಿ ಲಾಭ ಪಡಿತಾ ಇದ್ದಾರಂತೆ. ನಮ್ಮ ದೇಶದಲ್ಲಿ ಇನ್ನೂ ಆ ಪ್ರಜ್ಞೆ ಬದಲಲ್ಲಿ 3 ಪಾತ್ರೆಗಳಿದೆ. ಒಂದು ಹಸಿ ತ್ಯಾಜ್ಯದ್ದು, ಇನ್ನೊಂದು ಒಣ ತ್ಯಾಜ್ಯದ್ದು, ಇನ್ನೊಂದು ಪ್ಲಾಸ್ಟಿಕ್. 3 ಪಾತ್ರೆಗಳಿರ್ತಾರೆ. ನಾನು ಒಂದು ದಿವಸ ಹೋಗುವಾಗ, ಜಪಾನಿಗೆ ಹೋಗುವಾಗ ನಮ್ಮ ಜೊತೆ ಮಂಗಳೂರು ಯೂನಿವರ್ಸಿಟಿಯ ಒಬ್ಬರು ಪ್ರಾಧ್ಯಾಪಕರಿದ್ದರು. ನಾನು ತಿಂದುದನ್ನು ಪ್ಲಾಸ್ಟಿಕ್ ಹಾಕುವ ಬದಲು ಈಚೆದಕ್ಕೆ ಹಾಕಿಬಿಟ್ಟೆ. ಅವರು ತಮ್ಮ ತಕ್ಷಣ ಅವರು ಹೋಗಿ ಅದರ ಒಳಗೆ ಕೈ ಹಾಕಿ, ಅದು ಕೆಳಗೆ ಇತ್ತು, ಭಾಳ ಒಳಗೆ ಕೈ ಹಾಕಿ ಅದನ್ನು ತೆಗೆದು ಸರಿಯಾದ ಪಾತ್ರೆಗೆ ಹಾಕಿದರು. ಅಂದರೆ ಅವರಿಗೆ ಎಷ್ಟು ಪ್ರಜ್ಞೆ ಇತ್ತು ಅಂತಂದರೆ, ಒಂದು ಪೆಟ್ಟಿಗೆ ತ್ಯಾಜ್ಯ ಒಣ ತ್ಯಾಜ್ಯದ ಪೆಟ್ಟಿಗೆಯಲ್ಲಿ ಬೇರೆ ಬೀಳಬಾರ್ದು, ಪ್ಲಾಸ್ಟಿಕ್ ಹಾಕುವಂಥದ್ದಲ್ಲಿ ಪ್ಲಾಸ್ಟಿಕ್ ಹಾಕಬೇಕು, ಒಣ ತ್ಯಾಜ್ಯ ಒಣ ತ್ಯಾಜ್ಯ ಹಾಕಬೇಕು, ಹಸಿ ತ್ಯಾಜ್ಯದ ಅದನ್ನೇ ಹಾಕಬೇಕು ಅಂತ ಬಹಳ ಅವರು ಎಚ್ಚರಿಕೆಯಿಂದ ಇದ್ದರು. ಅದು ನೋಡಿದ ಮೇಲೆ ನನಗನ್ಸಿದ್ದು ನಮ್ಮ ಪ್ರಜ್ಞೆ ಎಷ್ಟು ಕಡಿಮೆ ಇದೆ ಅಂತೇಳಿ. ಅಂತೂ ಈಗ ನಮ್ಮ ಸ್ವಚ್ಛ ಭಾರತ್ ಕಲ್ಪನೆ ಬಂದ ಮೇಲೆ ಬಹಳಷ್ಟು ಬದಲಾವಣೆ ನಮ್ಮ ದೇಶದಲ್ಲಿ ಕೂಡ ಆಗಿದೆ. ನಮ್ಮ ಧರ್ಮಸ್ಥಳದಲ್ಲಂತೂ ಶ್ರೀಮತಿ ಹೇಮಾವತಿಯವರಿಗೆ ಪ್ರತಿ ದಿನವೂ ಕೂಡ ಹೋಗುವಾಗ ಆ ಕಡೆ ಈ ಕಡೆ ನೋಡದೆ ಹೋಗ್ತಾರೆ. ನಾನು ಎಷ್ಟೋ ಸಲ ಹೇಳ್ತೇನೆ ಅವರಿಗೆ, ನೀವು ಇಲ್ಲಿ ನೋಡಬೇಡಿ, ನೇರವಾಗಿ ಮಾರ್ಗ ನೋಡಿ ಅಂತ. ಅವ್ರು ನೋಡೋದೇ ಬಲಗಡೆ ಎಡಗಡೆ. ಹಾಗಾಗಿ ಅವರಿಗೆ ಮೊದಲು ಕಣ್ಣಿಗೆ ಬೀಳುವುದೇ ಈ ಬಿಸಾಕಿದ ತ್ಯಾಜ್ಯಗಳು. ಆದ್ದರಿಂದ ಅವರು ಯಾವಾಗಲೂ ಸಂಕಟ ಪಡ್ತಾ ಇದ್ದರು, ಈ ಥರ ಆದರೆ ಹೇಗೆ ಅಂತ. ಅದಕ್ಕೆ 2 ಮೆಷಿನ್ ನಾವು ಧರ್ಮಸ್ಥಳಕ್ಕೆ ತಗೊಂಡಿದ್ದೇವೆ. ಅದು ಪ್ರತಿ ದಿವಸ ಹೋಗಿ ಈ ಎಲ್ಲ ನಗರದಲ್ಲಿರ್ತಕ್ಕಂಥ ತ್ಯಾಜ್ಯಗಳನ್ನು ಸಂಗ್ರಹ ಮಾಡುತ್ತೆ. ಅದೇ ರೀತಿ ಉಜಿರೆಯಲ್ಲಿ ಕೂಡ ಸ್ವಚ್ಛತೆಯ ಬಗ್ಗೆ ಬಹಳ ದೊಡ್ಡ ಕಲ್ಪನೆಯನ್ನು ಮಾಡಿ ಉಜಿರೆ ಅಂತ ಒಂದು ನಗರದಲ್ಲಿ ಈ ತ್ಯಾಜ್ಯ ವಸ್ತುಗಳನ್ನು ಸಂಗ್ರಹ ಮಾಡಬೇಕು, ಊರು ಸ್ವಚ್ಛವಾಗಿರಬೇಕು ಅಂತೇಳಿ ಅವರು ನಮಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು. ಒಂದು ವಾಹನವನ್ನು ಕೊಟ್ಟರೆ ತ್ಯಾಜ್ಯ ವಾಹನ ಸಂಗ್ರಹ ಮಾಡಿ ನಾವು ಸರಿಯಾಗಿ ವಿಲೇವಾರಿ ಮಾಡ್ತೇವೆ ಅಂತೇಳಿ ನಾವು ಅದಕ್ಕೆ ಒಪ್ಪಿ ಇವತ್ತು ಅದನ್ನು ನಾವು ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕ ಇವರು ಜಿಲ್ಲಾ ಪಂಚಾಯತಿನ ಅಧಿಕಾರಿಗಳ ಮೂಲಕ ಇದನ್ನು ಕೊಡ್ತಾ ಇದ್ದೇವೆ. ಇದನ್ನು ಅವರು ಸರಿಯಾಗಿ ಬಳಸ್ತಾರೆ ಅಂತ ನಾನು ನಂಬಿದ್ದೇನೆ. ಸರಿಯಾಗಿ ಬಳಸಿ ಆ ಉಜಿರೆಯನ್ನು ಕೂಡ ಸ್ವಚ್ಛ ಭಾರತ್. ಈಗ ನನ್ನ ಭಾವ ಹಿಂದಿನ ಮಾಜಿ ಪ್ರಿನ್ಸಿಪಾಲ್ ಡಾಕ್ಟರ್ ಯಶೋವರ್ಮರವರು ಈ ಬಗ್ಗೆ ಬಹಳ ಪ್ರಜ್ಞೆಯನ್ನು ಹೊಂದಿದ್ದರು. ಮತ್ತು ಧರ್ಮಸ್ಥಳದವರಿಗೆಲ್ಲ ಬೋರ್ಡ್ ನೀವು ನೋಡ್ತೀರಿ, ಕಸ ತ್ಯಾಜ್ಯ ಮಾರ್ಗಕ್ಕೆ ಹಾಕಬೇಡಿ, ಅಲ್ಲಲ್ಲಿ ಎಸಿಬೇಡಿ ಅಂತ ಬೋರ್ಡ್ ಇದೆ. ಎಲ್ಲ ಬೋರ್ಡ್ ಹಾಕಿಸಿದ್ದು ಯಶೋವರ್ಮರವರು. ಮತ್ತು ಜನರಿಗೆ ಕೂಡ ಭಾಳ ಎಚ್ಚರಿಕೆಯನ್ನು ಕೊಟ್ಟಿದ್ದರು ಅವರು. ಈಗ ಎಲ್ಲ ರೀತಿಯಿಂದಲೂ ಕೂಡ ಇವತ್ತು ಅದು ಒಂದು ದೊಡ್ಡ ಸಮಾಧಾನ ಅಂತಂದರೆ, ಈ ಯಂತ್ರ ಬಂದ ಮೇಲೆ ಮನುಷ್ಯರು ಮಾಡುವ ಕೆಲಸ ಮನುಷ್ಯರು ಮಾಡಬೇಕು, ಅದೆಲ್ಲವನ್ನು ಮಾಡಲಿಕ್ಕೆ ಆಗೋದಿಲ್ಲ.
ಅದು ಎಲ್ಲೆಲ್ಲಿ ಮನುಷ್ಯರು ಮಾಡಿದಂಥ ತ್ಯಾಜ್ಯದ ವಿಲೇವಾರಿಯನ್ನು ಒಟ್ಟು ಮಾಡಿ ಸಂಗ್ರಹಿಸಿ ಅದನ್ನು ಸಂಗ್ರಹಣೆ ಮಾಡುವಂಥದ್ದು ಬಹಳ ಕಷ್ಟಕರ. ಮಂಗಳೂರಿನಲ್ಲಿ ನಮ್ಮದೊಂದು ಶಾಲೆ ಇದೆ, ಮಂಗಳ ಜ್ಯೋತಿ ಅಂತ. ಅದರ ಪಕ್ಕದಲ್ಲಿ ಬಹಳ ದೊಡ್ಡ ರಾಶಿ ಇದೆ, ಯಾವಾಗಲೂ ವಾಸನೆ. ಆ ಹುಡುಗರಿಗೆ ಅಭ್ಯಾಸ ಆಗಿದೆ ಅಲ್ಲಿ ವಾಸನೆ ನೋಡಿ ನೋಡಿ, ಯಾಕೆಂತಂದರೆ ಅಲ್ಲಿ ವಾಸನೆ ಭಾಳ ವಾಸನೆ ಬರ್ತದೆ. ದೊಡ್ಡ ರಾಶಿ ಇದೆ ತ್ಯಾಜ್ಯದ್ದು. ಅದಕ್ಕೆ ಬೆಂಕಿ ಕೊಡ್ತಾ ಇರ್ತಾರೆ, ಬೆಂಕಿ ಕೊಟ್ಟಷ್ಟು ಹೊಗೆ ಬರುತ್ತೆ ಶಾಲೆಗೆ, ಏನು ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ತ್ಯಾಜ್ಯ ವಿಲೇವಾರಿ ಎಲ್ಲರೂ ನಮ್ಮ ಊರಿಗೆ ಬೇಡ ಅಂತಾರೆ. ಯಾವ ಬೆಂಗಳೂರಿನಲ್ಲೆಲ್ಲ ಆಗಾಗ್ಗೆ ಸ್ಟ್ರೈಕ್ ಆಗ್ತಾಯಿದೆ ಅಂತಂದರೆ ತ್ಯಾಜ್ಯ ವಿಲೇವಾರಿ ನಮ್ಮ ಗ್ರಾಮದಲ್ಲಿ ಮಾಡಬೇಡಿ, ನಮ್ಮ ಊರ ಹತ್ರ ಮಾಡಬೇಡಿ ಅಂತ ಹೇಳ್ತಾರೆ. ಬೇರೆ ಎಲ್ಲಿ ಮಾಡೋದು ಅಂತ ಹೇಳಿದರೆ ಅದಕ್ಕೆ ಉತ್ತರ ಇಲ್ಲ. ಅಂತೂ ತ್ಯಾಜ್ಯ ವಿಲೇವಾರಿ ಅನಿವಾರ್ಯ. ಈ ರೀತಿಯಲ್ಲಿ ನಮ್ಮ ಕ್ಷೇತ್ರದಿಂದ ವಾಹನವನ್ನು 46.5 ಲಕ್ಷ ರೂಪಾಯಿಯಲ್ಲಿ ಲಕ್ಷ ಸಾಗಾಟ ವಾಹನವನ್ನು ಕೊಟ್ಟಿದ್ದೇವೆ. ಅದನ್ನು ಉಜಿರೆ ಪಂಚಾಯತ್ನವರು ಚೆನ್ನಾಗಿ ಬಳಸಿ ಅದನ್ನು ತ್ಯಾಜ್ಯ ವಿಲೇವಾರಿ ಸರಿಯಾಗಿ ಮಾಡ್ತಾರೆ ಅಂತ ನಾನು ನಂಬಿದ್ದೇನೆ. ಶ್ರೀ ಅನಿಲ್ರವರು ಇದ್ರ ಬಗ್ಗೆ ಬಹಳ ಆಸಕ್ತಿ ವಹಿಸಿ ಅದನ್ನು ವ್ಯವಸ್ಥೆ ಮಾಡಿದ್ದಾರೆ. ಅವರನ್ನು ಕೂಡ ಅಭಿನಂದಿಸಿ ಉಜಿರೆ ಜಿಲ್ಲಾ ಪಂಚಾಯತ್ನವರು ಯಶಸ್ವಿಯಾಗಿ ಇದನ್ನು ಕಾರ್ಯನಿರ್ವಹಿಸಬೇಕು ಅಂತ ನನ್ನ ಅಪೇಕ್ಷೆ ಪಡ್ತೇನೆ.
ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಘನತ್ಯಾಜ್ಯ ವಿಲೇವಾರಿ ಸಂಬಂಧಪಟ್ಟ ಹಾಗೆ ಒಂದು ವೈಜ್ಞಾನಿಕ ಒಂದು ವಿಲೇವಾರಿ ಸಿಸ್ಟಮ್ ಅನ್ನು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಪ್ರಥಮವಾಗಿ ಮಂಗಳೂರು ತಾಲೂಕಿನಲ್ಲಿ ಟೆಂಕೆ ಎಡಪದವು ಅನ್ನುವಂತಹ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ನಾವು ಒಂದು ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಂತ ಹೇಳಿ ಒಂದು ತಂದಿದ್ದೇವೆ. ಸುಮಾರು ಒಂದು 51 ಗ್ರಾಮ ಪಂಚಾಯತಿಗಳದ್ದು ಏನು ಘನತ್ಯಾಜ್ಯ ಇದೆಯಲ್ಲ, ಅದನ್ನೆಲ್ಲವೂ ಕೂಡ ಅದನ್ನು ಅಲ್ಲಿ ತಗೊಂಡು ಬಂದು ವೈಜ್ಞಾನಿಕವಾಗಿ ವಿಂಗಡಣೆ ಮಾಡಿ ಅದನ್ನು ರೀಸೈಕಲ್ ಮಾಡುವಂಥದ್ದಾಗಿರ್ಬೋದು, ಮತ್ತೆ ಅಪ್ಸೈಕ್ಲಿಂಗ್ ಮಾಡುವಂಥದ್ದಾಗಿರ್ಬೋದು, ಮತ್ತೆ ಸಿಮೆಂಟ್ ಫ್ಯಾಕ್ಟರಿಗಳಿಗೆ ಕಳಿಸ್ಕೊಡುವಂಥದ್ದಾಗಿರ್ಬೋದು. ಅದನ್ನು ವೈಜ್ಞಾನಿಕವಾಗಿ ಮಾಡಿದರೆ ಮಾತ್ರ ನಮ್ಮ ಪರಿಸರ ಉಳಿಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ತದನಂತರ ಅದೇ ಮಾದರಿಯಲ್ಲಿ ಇಡೀ ಜಿಲ್ಲೆಯಲ್ಲಿರುವಂಥ 223 ಗ್ರಾಮ ಪಂಚಾಯತಿಗಳಿಗೂ ಕೂಡ ಆ ರೀತಿ ಒಂದು ಸಿಸ್ಟಮ್ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಇರುವಂತಹ ಅಷ್ಟು ಗ್ರಾಮ ಪಂಚಾಯತಿಗಳಿಗೂ ಉಜಿರೆ ಗ್ರಾಮ ಪಂಚಾಯತಿನಲ್ಲಿ ಒಂದು MRF material recovery facility ಅಂತ ತಂದು ಅಲ್ಲಿ ಎಲ್ಲ ಗ್ರಾಮ ಪಂಚಾಯತಿನಲ್ಲಿಯೂ ಕೂಡ ಒಂದು ವೆಹಿಕಲ್, ಒಂದು ವಾಹನ ಹೋಗಿ ಅಲ್ಲಿ ಏನು ಗ್ರಾಮ ಪಂಚಾಯತಿಗಳಲ್ಲಿ ಘನತ್ಯಾಜ್ಯ, ಡ್ರೈ ವೇಸ್ಟ್ ಏನು ಒಣತ್ಯಾಜ್ಯ ಅಂತ ನಾವು ಕಲೆಕ್ಟ್ ಮಾಡ್ತೇವೆ, ಅದನ್ನು ಸಂಗ್ರಹಣೆ ಮಾಡಿಕೊಂಡು ಒಂದು ಮೆಟೀರಿಯಲ್ ರಿಕವರಿ ಫೆಸಿಲಿಟಿನಲ್ಲಿ ಕರೆಕ್ಟ್ ಆಗಿ ವೈಜ್ಞಾನಿಕವಾಗಿ ಅದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಉಜಿರೆ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲಿ ಈ ಮೆಟೀರಿಯಲ್ ರಿಕವರಿ ಫೆಸಿಲಿಟಿಯನ್ನು ನಾವು ಸ್ಥಾಪನೆ ಮಾಡ್ತಾ ಇರುವಾಗ ನಮಗೆ ಕೆಲವು ಅಗತ್ಯಗಳು ಅಲ್ಲಿ ಬಂತು. ಆವಾಗ ನಾವು ಜಿಲ್ಲಾ ಪಂಚಾಯತ್ ವತಿಯಿಂದ ಇಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಯೋಜನೆ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ಅದಕ್ಕೆ ಏನೇನು ಅಗತ್ಯ ಈ ಕಾರ್ಯಾಚರಣೆಗೆ ತರಲಿಕ್ಕೆ ಬೇಕಾಗ್ತದೋ ಅದನ್ನು ಅಷ್ಟು ಸಪೋರ್ಟ್ ಮಾಡ್ತೇವೆ ಅಂತ ಇಮಿಡಿಯೇಟ್ಲಿ ಒಪ್ಪಿಕೊಂಡು ನಮ್ಮ ರಿಕ್ವೆಸ್ಟ್ಗೆ ತಕ್ಷಣ ನಿಮಗೆ ಬೇಕಾಗಿರುವಂತಹ ವೆಹಿಕಲ್ ಅನ್ನು ನಾವು ತಂದು ಕೊಡ್ತೇವೆ, ಮತ್ತೆ ಅಲ್ಲಿ ಏನು ಇನ್ಸ್ಟ್ರೂಮೆಂಟ್ಸ್ ಬೇಕಾಗ್ತದಲ್ಲ, ಈ ಪ್ಲಾಂಟ್ಸ್ ಬೇಕಾಗ್ತದೆ ಅಲ್ಲಿ ಮೆಷಿನ್ಗಳು, ಅದಕ್ಕೂ ಕೂಡ ನಾವು ಸಪೋರ್ಟ್ ಮಾಡ್ತೇವೆ ಅಂತ ಸುಮಾರು ಒಂದು 46 ಲಕ್ಷಕ್ಕಿಂತ ಹೆಚ್ಚಿಗೆ ಇರುವಂಥ ಮೆಷಿನ್ಸು ಅಂಡ್ ವೆಹಿಕಲ್ ಅಂಡ್ ವಾಹನ ವ್ಯವಸ್ಥೆಯನ್ನು ಕೂಡ ನಮಗೆ ಈಗಾಗಲೇ ಒಂದು ವರ್ಷ ಹಿಂದೆಯೇ ಅವರು ಎಲ್ಲ ಪ್ರಾಸೆಸ್ ಅನ್ನು ರೆಡಿ ಮಾಡಿ, ಯಾವಾಗ ಕಾರ್ಯಾಚರಣೆಗೆ ಸ್ಟಾರ್ಟ್ ಆಗ್ತದೋ ಅದಕ್ಕಿಂತ ಪೂರ್ವಕವಾಗಿಯೇ ಎಲ್ಲ ನಾವು ರೆಡಿ ಮಾಡಿ ಕೊಡ್ತೇವೆ ಅಂತ ಹೇಳಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಅದು ಕಮಿಷನಿಂಗ್ ಹಂತಕ್ಕೆ ಬಂದಿದೆ ಆ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ. ಸೊ ಆ ಫೆಸಿಲಿಟಿ ಬಂದ ಕೂಡಲೇ ಇದನ್ನು ಹಸ್ತಾಂತರ ಮಾಡ್ತೇವೆ ಅಂತ ಹೇಳಿ ಇವತ್ತು ಹಸ್ತಾಂತರ ಮಾಡಿದ್ದಾರೆ. ಅದಕ್ಕೆ ಜಿಲ್ಲಾ ಪಂಚಾಯತ್ ಪರವಾಗಿ ಮತ್ತೆ ನಮ್ಮ ಎಲ್ಲ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಎಲ್ಲರ ಪರವಾಗಿಯೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ ಇದು ಧರ್ಮಸ್ಥಳ ಗ್ರಾಮ ಪಂಚಾಯತಿ ಒಂದು ಯುನೀಕ್ ಗ್ರಾಮ ಪಂಚಾಯತಿ ಆಗಿದೆ. ಇಲ್ಲಿ ಸಾಕಷ್ಟು ಡಿವೋಟೀಸ್ ಬರ್ತಾರೆ, ಸಾಕಷ್ಟು ಪ್ರವಾಸಿಗಳು ಬರ್ತಾರೆ. ಅವರೆಲ್ಲ ಬಂದು ಇಲ್ಲಿ ಫ್ಲೋಟಿಂಗ್ ಪಾಪ್ಯುಲೇಷನ್ ಅತಿ ಹೆಚ್ಚಿರುವುದರಿಂದ ಈ ಪರಿಸರ ಮೇಲ್ಗಡೆ ಏನಾದರೂ ಇಂಪ್ಯಾಕ್ಟ್ ಆಗುವಂತ ರೀತಿಯಲ್ಲಿ ಆಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದಿಂದ ಕೂಡ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಅಂಡ್ ಮಂಗಳೂರು ಸಿಟಿ ಕಾರ್ಪೊರೇಷನ್ ಈ ಎರಡು ಲೋಕಲ್ ಬಾಡೀಸ್ ಅನ್ನು ಸಿಂಗಲ್ ಯೂಸ್ ಪ್ಲಾಸ್ಟಿಕ್, ಏಕ ಬಳಕೆ ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ ನಾವು ನಿಷೇಧ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಯ್ಕೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲೂ ಕೂಡ ಈ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಮತ್ತೆ ಈ ಕ್ಷೇತ್ರ ಧರ್ಮಸ್ಥಳ ಗ್ರಾಮದ ಯೋಜನೆಯಿಂದ ಸಾಕಷ್ಟು ಮೀಟಿಂಗ್ಗಳು, ಸಾಕಷ್ಟು ಪ್ರಯತ್ನಗಳನ್ನು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಒಂದು ದಿವಸ ಕೆಲಸ ಅಲ್ಲ. ಅದರಲ್ಲಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಅತಿ ಅಗತ್ಯ. ಅದರಲ್ಲಿ ಕಮ್ಯುನಿಟಿ ಅವೇರ್ನೆಸ್ ಬೇಕಾಗ್ತದೆ. ಈಗ ಫ್ಲೋಟಿಂಗ್ ಪಾಪ್ಯುಲೇಷನ್ ಇಷ್ಟೊಂದು ಜನರು ಇರುವಂಥ ಸಿಚುವೇಶನ್ ಅಲ್ಲಿ ಹೇಗೆ ಆ ರೀತಿ ಬರುವಂಥ ವೇಸ್ಟ್ ಅನ್ನು ವೈಜ್ಞಾನಿಕವಾಗಿ ಕಲೆಕ್ಟ್ ಮಾಡಬೇಕು, ಡಿಸ್ಪೋಸ್ ಮಾಡಬೇಕು, ಸತತವಾಗಿ ಆ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಅರೇಂಜ್ ಮಾಡ್ತಾ ಇದ್ದಾರೆ. ಅದು ಯಶಸ್ವಿಯಾಗಲಿ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Shri Durga textiles and readymades 10ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಸ್ಪೆಷಲ್ ಡಿಸ್ಕೌಂಟ್ ಆಫರ್. ಪ್ರತಿ ಬಟ್ಟೆಗಳಿಗೆ 10 ಶೇಕಡದಿಂದ 50% discount. Super selection, super collection. ನಮಗೆ ಬೇಕಾದ ಎಲ್ಲಾ ರೀತಿಯ ವೆರೈಟಿ ವೆರೈಟಿ ಬಟ್ಟೆ ಬರೆಗಳು ಒಂದೇ ಸೂರಿನಡಿಯಲ್ಲಿ. ಮಕ್ಕಳಿಂದ ಹಿಡಿದು ಮಹಿಳೆಯರ ಕಾಂಚೀವರಂ ಸಿಲ್ಕ್ ಸಾರೀಸ್, ಫ್ಯಾನ್ಸಿ ಸಾರೀಸ್, ಪುರುಷರ ಗ್ರ್ಯಾಂಡ್ ಡ್ರೆಸ್, ಪಾರ್ಟಿ ಡ್ರೆಸ್ ತಮಗೊಪ್ಪುವ ರೀತಿಯಲ್ಲಿ. Shri Durga textiles and readymades, Durga complex, ಮುಖ್ಯ ರಸ್ತೆ, ಉಜಿರೆ. Mobile number 08256237208.